ನೋಡಿ, ಎಲ್ಲ ಬ್ರ್ಯಾಂಡ್ ಬ್ರ್ಯಾಂಡ್ಸ್ ಇದೆ, ವುಡ್ವರ್ಡ್ಸ್ ಇವೆಲ್ಲ ಬ್ರ್ಯಾಂಡ್ಸ್ ಇದೆ ಗೈಸ್. ಒಂದ್ ವೇಳೆ ನಿಮ್ಮ ಮನೇಲಿ ನಿಮ್ಮ ಅಕ್ಕ ಅಥವಾ ಯಾರಾದರೂ ಒಂದ್ ವೇಳೆ ಬಿಸ್ನೆಸ್ ಮಾಡಬೇಕಂದ್ರೆ, ಇದೆಲ್ಲ ಕಾಸ್ಮೆಟಿಕ್ ಬಿಸ್ನೆಸ್ ಮಾಡಬೇಕಂದ್ರೆ ಅವರೆಲ್ಲ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ನೋಡಿ, ಒಂದ್ ವೇಳೆ ನೀವು ಸೊ ಇವಾಗ ಆ್ಯಕ್ಚುಲಿ ಇರೋದು ಬೇಗಂ ಬಜಾರ್ ಅಂತ ಏರಿಯಾದಲ್ಲಿ, ಅಫ್ಜಲ್ಗಂಜ್ನಲ್ಲಿರೋ ಒಂದು ಬೇಗಂ ಬಜಾರ್ ಏರಿಯಾದ. ಈ ಏರಿಯಾ ಫೇಮಸ್ ಇರೋದು ಮೋಸ್ಟ್ಲಿ ಏನು ರಿಟೇಲರ್ ಮಾರ್ಕೆಟ್ಸ್ ಇರ್ತಾರಲ್ಲ ಇರ್ತಾರಲ್ಲ Wholesale ಮಾರ್ಕೆಟ್ಸ್ಗೋಸ್ಕರ ಫೇಮಸ್ ಇದೆ. ಇಲ್ಲೆಲ್ಲ ಈ ಏರಿಯಾದಲ್ಲಿ ಸಿಗೋದು Wholesale ಪ್ರಾಡಕ್ಟ್ಸ್, Wholesale ರೇಟ್ನಲ್ಲಿ ಎಲ್ಲ ಪ್ರಾಡಕ್ಟ್ ಸಿಗೋದು. ರಿಟೇಲರ್ ಶಾಪ್ಸ್ ಏನಿರ್ತಾರಲ್ಲ ಅವ್ರಿಗೋಸ್ಕರ ಎಲ್ಲ Wholesale ರೇಟ್ನಲ್ಲಿ ಈ ಏರಿಯಾದಲ್ಲಿ ಪ್ರಾಡಕ್ಟ್ ಸಿಗೋದು ಈ ಒಂದು ಬೇಗಂ ಬಜಾರ್ ಏರಿಯಾದಲ್ಲಿ. ನೋಡಿ, ಈ ಥರ ಇದೆ ಇದು ಏರಿಯಾ. ಸೊ ಇನ್ನೂ ಇವಾಗ ಇನ್ನೇನು ಮಾರ್ಕೆಟ್ ಓಪನ್ ಆಗಿಲ್ಲ. ಸೊ ಮಾರ್ಕೆಟ್ ಎಲ್ಲ ಓಪನ್ ಆಗಬೇಕು ಒಂದ್ಸಲ. ಸೊ ಇದು ನೋಡಿ, ಇದು ಸ್ಟಾರ್ಟಿಂಗ್ ಏರಿಯಾ ಇದೆ ಇವಾಗ ಬೇಗಂ ಬಜಾರ್ ಏರಿಯಾ. ಸೊ ಇದೆಲ್ಲ ಎಲ್ಲ ಏರಿಯಾದಲ್ಲೆಲ್ಲ Wholesale Wholesale ಅಂತ ಆ, ನೀವು ಬೋರ್ಡ್ಸ್ ನೋಡ್ಬೋದು, ಡೀಲರ್ಸ್ ಆ್ಯಂಡ್ ಹೋಲ್ಸೇಲರ್ಸ್ ಇದೇ ಥರ ಬೋರ್ಡ್ಸ್ ನೋಡ್ಬೋದು. ಇಲ್ಲಿ ಗಿಫ್ಟ್ ಐಟಮ್ಸ್ ಅಂತ ಒಂದು ಶಾಪ್ ಇದೆ. ಇನ್ನು ಶಾಪ್ಸ್ ಎಲ್ಲ ಓಪನ್ ಆಗಬೇಕು, ಇನ್ನೂ ಓಪನ್ ಆಗ್ತಾ ಇದೆ ಇವಾಗ ಒಂದೊಂದೊಂದು. ಅವೈಲೇಬಲ್ ಫ್ರಮ್ ಏಯ್ಟಿ ಅಂತ ರುಪೀಸ್ ಅಂತ ಇದೆ ಇಲ್ಲಿ ನೋಡಿ. ಇದು ಎಲ್ಲ ಇನ್ನು ಎಲ್ಲ ಇಷ್ಟೆಲ್ಲ Wholesale ಏರಿಯಾನೇ ಟೋಟಲ್. ನೀವು ಒಂದು ವೇಳೆ ಬರ್ಬೇಕಂದ್ರೆ ಶಾಪ್ ನಿಮ್ಮ ಬಿಸ್ನೆಸ್ ಏನಾದರೂ ಮಾಡೋ ಪ್ಲ್ಯಾನ್ ಇದ್ರೆ ಡೈರೆಕ್ಟ್ ಆಗಿ ನಿಯರ್ ಅಬೌಟ್ ಉತ್ತರ ಕನ್ನಡ, Hyderabad, Karnataka ಏರಿಯಾದವ್ರು ಯಾರಾದರೂ ಇದ್ರೆ ಈ ಏರಿಯಾದಿಂದ ನೀವು ಆರಾಮಾಗಿ ಬಿಸ್ನೆಸ್ನ ಸೆಟಪ್ ಮಾಡ್ಬೋದು ನಿಮ್ಮದು. ಸೊ ಒಂದು ಬಿಸ್ನೆಸ್ ಸೆಟಪ್ ಮಾಡೋಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ ಇದೆಲ್ಲ. ಈ ವಿಡಿಯೋ ಮಾಡೋ ಒಂದು ಒಂದೇ ಒಂದು ಉದ್ದೇಶ, ಒಂದು ವೇಳೆ ನೀವು ಬಿಸ್ನೆಸ್ ಸೆಟಪ್ ಮಾಡಬೇಕಂದ್ರೆ ಇದೆಲ್ಲ ಏರಿಯಾ ನಿಮಗೆ ಯೂಸ್ಫುಲ್ ಆಗುತ್ತೆ ಎಲ್ಲ. ಲೈಕ್ಲಿ ರಿಟೇಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂದ್ರೆ. ಇಲ್ಲೆಲ್ಲ ನೋಡಿ ಅಂಕಲ್ ಎಲ್ಲ ಏಯ್ಟಿ ರುಪೀಸ್ ಅಂತ Wholesale ಶಾಪ್ ಇದೆ. ಇದು ಎಲ್ಲ ಸರಿಯಾಗಿದೆ ಶಾಪು ನೋಡಿ, ಗಿಫ್ಟ್ ಸೆಂಟರ್ ಅಂತ ಇನ್ನು ಓಪನ್ ಆಗೋದಿದೆ. ಅದೆಲ್ಲ ಬಿಲ್ಡಿಂಗ್ ಡ್ಯಾಮಲ್ ಡೆಮಾಲಿಷ್ ಆಗಿದೆ I think. So ಇವೆಲ್ಲ ಬಿಲ್ಡಿಂಗ್ಸ್ ಏರಿಯಾ ಇದೆ ಎಲ್ಲ ಪೂರಾ ಪೂರ್ತಿ ಎಲ್ಲ ಓಪನ್ ಆಗ್ಬೇಕು ಇನ್ನು ಶಾಪ್ಸು. ನಾನು ಭಾಳ ಬೇಗ ಬಂದ್ಬಿಟ್ಟಿನಿ ಮಾರ್ನಿಂಗು. ಸೊ ವೇಟ್ ಮಾಡೋಣ. ವೇಟ್ ಮಾಡೋದು ಮಾಡೋದಾದ್ಮೇಲೆ ಒಂದ್ಸಲ ಓಪನ್ ಆದಮೇಲೆ ಎಲ್ಲ ಒಂದು ಏರಿಯಾನ ಕವರ್ ಮಾಡೋಣ ನಾವು. ಪ್ರೊಡಕ್ಷನ್ का क्या रेट पे sir? Direct wholesale rate पे देते हो?
एम आर पी से पचास परसेंट डिस्काउंट करो।
एम आर पी से पचास परसेंट डिस्काउंट।
पचास। हाँ, दस परसेंट से लगाकर पचास परसेंट तक।
ओके, आप प्रोडक्शन रेट पे नहीं देते?
बोलो तो।
आ, जो कंपनी मैन्युफैक्चरिंग रेट रहता है वो वो रेट पे नहीं देते?
वो रेट पे नहीं, वो रेट से पचास परसेंट डिस्काउंट, दस परसेंट, बीस, तीस, चालीस, पचास।
ओके, जो एम आर पी रहता है उससे उसके ऊपर अभी इसके ऊपर एम आर पी है तो इसका पचास percent discount.
उससे पचास Half rate.
Half rate, okay. So guys ನೋಡ್ಬೋದು ನೀವೆಲ್ಲ. ಒಂದು ವೇಳೆ ಇವರು ಇದು ಒಂದು ಶಾಪ್ ಇದೆ, Wholesale ಶಾಪ್. ಸರ್, आपका ಶಾಪ್ का ನೇಮ್ क्या है?
Paris perfume world.
ಹಾಂ, ಸೊ ನೋಡ್ಬೋದು ಫ್ರೆಂಡ್ಸ್, ಇಟ್ಟೆಲ್ಲ ಪ್ರಾಡಕ್ಟ್ಸ್ ಇದೆ. ಆಲ್ಮೋಸ್ಟ್ ಇಲ್ಲೆಲ್ಲ ಬೇಬಿ ಕೇರ್ ಪ್ರಾಡಕ್ಟ್ಸ್ ಇದೆ ಆ್ಯಂಡ್ ಪರ್ಫ್ಯೂಮ್ಸ್ ಇದೆ, ಬಾಡಿ ಡಿಯೋಡ್ರೆಂಟ್ಸ್ ಇದೆ, ಇದೆಲ್ಲ ಇದೆ. ಆ, ಇದೆಲ್ಲ ಪ್ರಾಡಕ್ಟ್ಸ್ ಒಂದು ವೇಳೆ ನೀವು ಶಾಪ್ ಏನಾದರೂ ರಿಟೇಲರ್ ಶಾಪ್ ಹಾಕಬೇಕಂದ್ರೆ ಈ ಥರ ಪ್ರಾಡಕ್ಟ್ಸ್ನ ಡೈರೆಕ್ಟಾಗಿ ಇವ್ರ ಹತ್ರ ಮಾತಾಡಿಕೊಂಡು ನಿಮ್ಮ ಬಿಸ್ನೆಸ್ ಒಂದು ಸ್ಟಾರ್ಟ್ ಮಾಡ್ಬೋದು. ನೋಡಿ ಲೇಯರ್ ಇದೆ. ಸೊ ಲೇಯರ್ ಸಿಕ್ಸ್ ಸೆಟ್ ಇದೆ ಇದು. ಸೊ ನೋಡಿ ಎಲ್ಲ ಬ್ರ್ಯಾಂಡ್ ಬ್ರ್ಯಾಂಡ್ಸ್ ಇದೆ, ವುಡ್ವರ್ಡ್ಸ್ ಇವೆಲ್ಲ ಬ್ರ್ಯಾಂಡ್ಸ್ ಇದೆ ಗೈಸ್. ಒಂದ್ ವೇಳೆ ನಿಮ್ಮ ಮನೇಲಿ ನಿಮ್ಮ ಅಕ್ಕ ಅಥವಾ ಯಾರಾದರೂ ಒಂದ್ ವೇಳೆ ಬಿಸ್ನೆಸ್ ಮಾಡ್ಬೇಕಂದ್ರೆ, ಇದು ಎಲ್ಲ ಕಾಸ್ಮೆಟಿಕ್ ಬಿಸ್ನೆಸ್ ಮಾಡ್ಬೇಕಂದ್ರೆ ಅವರೆಲ್ಲ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ನೋಡಿ ಒಂದ್ ವೇಳೆ ನೀವು ಬಿಸ್ನೆಸ್ ಹೈದ್ರಾಬಾದ್ ಕ ಬಿ ಕರ್ನಾಟಕ ಸೈಡ್ದವರು ಒಂದು ವೇಳೆ ಪ್ಲ್ಯಾನ್ ಮಾಡ್ತಾ ಇದ್ದರೆ ನಿಮಗೂ ತುಂಬ ಬೆನಿಫಿಟ್ ಆಗಲಿದೆ ಇದು ಒಂದು ಬಿಸ್ನೆಸ್. ಟೋಟಲಿ ಇದು ಏರಿಯಾದೇನಿದೆಯಲ್ಲ ಟೋಟಲಿ ತುಂಬ ಬೆನಿಫಿಟ್ ಆಗಲಿದೆ. ನೋಡಿ ಇವೆಲ್ಲ ಇಷ್ಟೆಲ್ಲ ಪ್ರಾಡಕ್ಟ್ಸ್ ಇದೆ ಇಲ್ಲಿ, ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಆಲ್ಮೋಸ್ಟ್ ಎಲ್ಲ ಎಲ್ಲ totally kids care, female care, men's care ಎಲ್ಲ ಪ್ರಾಡಕ್ಟ್ಸ್ ಇದೆ ಗೈಸ್. ಇಲ್ಲಿ ನೋಡಿ ಇದೆಲ್ಲ ಪ್ರಾಡಕ್ಟ್ಸ್ ಇದೆ. ಸೊ ಇಲ್ಲಿ ಕಾರ್ಡ್ ಕೂಡ ಇದೆ ಅವ್ರದ್ದು ಆ್ಯಂಡ್ ನಂಬರ್ ಕೂಡ ಇದೆ. ನಾನು ಇಕ್ಕೋತೀನಿ ಒಂದು ಕಾರ್ಡ್ ಕಾರ್ಡು. Wholesale ಮಾರ್ಟ್ ಅಂತ ಇದೆ ನೋಡಿ, ಪ್ಯಾರಿಸ್ ಪರ್ಫ್ಯೂಮ್ ಪರ್ಫ್ಯೂಮ್ಸ್ ವರ್ಲ್ಡ್ ಅಂತ. ಸೊ ಇಲ್ಲೆಲ್ಲ ಅಡ್ರೆಸ್ ಇದೆ ಕಾರ್ಡ್ ಮೇಲೆ, ಮೇ ಬಿ ಕ್ಲಿಯರ್ ಆಗಿ ಕಾಣ್ತಾ ಇಲ್ಲ I think. Okay ನೋಡಿ ಈ ಥರ ಇದೆ. ಸೊ ನೋಡಿ, ಹಾಂ ಇಲ್ಲಿ ನೋಡಿ ಇಷ್ಟೆಲ್ಲ ಬ್ರ್ಯಾಂಡ್ಸ್ ಇವ್ರ ಹತ್ರ.
Branded company brand Nivea Fogg.
ಇಲ್ಲ ಇಲ್ಲ ಏಕ್ ಲೇಲೋ ದೋ ಆಗೆ.
Hello.
ಹಾಂ ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಬ್ರ್ಯಾಂಡ್ಸ್ ಇದೆ, ಇಷ್ಟೆಲ್ಲ ಬ್ರ್ಯಾಂಡ್ಸ್ ಇದೆ ಇವ್ರ ಹತ್ರ. ನೋಡಿ ನೀವು ಬಿಸ್ನೆಸ್ ಸೆಟಪ್ ಮಾಡ್ಬೇಕಂದ್ರೆ ಮತ್ತೊಂದು ಸಲ ರಿಪೀಟ್ ರಿಪೀಟ್ ಆಗಿ ಹೇಳ್ತಾ ಇದ್ದೀನಿ, because ಬಿಸ್ನೆಸ್ನಲ್ಲಿ ತುಂಬ ಪ್ರಾಫಿಟ್ ಇದೆ ಈ ಪ್ರೆಸೆಂಟ್ ಜನ್ರೇಷನ್. ನೋಡಿ ಪ್ಯಾರಿಸ್ ಪರ್ಫೆಕ್ಟ್ ವರ್ಲ್ಡ್ ಅಂತ ಏರಿಯಾ ಇದೆ ಬೇಗಂ ಬಾಜಾರ್ನಲ್ಲಿ. ಬೇಗಂ ಬಾಜಾರ್ನಲ್ಲಿ ಇದು ಒಂದು ಶಾಪ್ ಇದೆ. ಸೊ ಬಂದು ಕಾಂಟ್ಯಾಕ್ಟ್ ಮಾಡಿ ಈಸಿಯಾಗಿ ಪರ್ಚೇಸ್ ಮಾಡಿಕೊಂಡು ಇವ್ರ ಹತ್ರ ಮಾಡಿ ಮಾತಾಡಿ. ಓಕೆ ಸೊ ನೋಡಿ ಸೊ ನೋಡಿ ಫ್ರೆಂಡ್, ಆನ್ಲೈನ್ ಪೇಮೆಂಟ್ ಮಾಡಿದರೆ ಡೈರೆಕ್ಟಾಗಿ ಟ್ರಾನ್ಸ್ಪೋರ್ಟ್ ಥ್ರೂ ಡೈರೆಕ್ಟಾಗಿ ಇವರು ಡಿಸ್ಟ್ರಿಬ್ಯೂಟ್ ಮಾಡಿಬಿಡ್ತಾರೆ. ಸೊ ನೋಡಿ ಇಷ್ಟೇ. ಒಂದು ವೇಳೆ ಈ ವಿಡಿಯೋನ ಈ ಇನ್ಫಾರ್ಮೇಷನ್ ಇಷ್ಟವಾದರೆ ನೋಡಿ, ಇನ್ನೂ ತುಂಬ ಶಾಪ್ಸ್ನ ಎಕ್ಸ್ಪ್ಲೋರ್ ಮಾಡೋದಿದೆ. ಸೊ ನೋಡ್ತಾ ಇರಿ. ಅದೇ ರೀತಿ ಬಿಸ್ನೆಸ್ನ ಯಾವುದಾದ್ರೂ ಒಂದು ಬಿಸ್ನೆಸ್ ಹಾಕ್ಬೋದು ಈ ವಿಡಿಯೋನಿಂದ. ನೀವು ಒಂದು ವೇಳೆ ಬೆನಿಫಿಟ್ ಅನಿಸಿದರೆ ನಿಮ್ಮ ಊರಲ್ಲಿ, ಹಳ್ಳಿಯಲ್ಲಿ, ನಿಮ್ಮ ಒಂದು ಟೌನಲ್ಲಿ, ಪಟ್ಟಣದಲ್ಲಿ, ಸಿಟಿಯಲ್ಲಿ ಸ್ಟಾರ್ಟಪ್ ಮಾಡ್ಬೋದು ನಿಮ್ಮ ಬಿಸ್ನೆಸ್. ಸೊ ನೋಡಿ.